ಸ್ನೇಹಿತರೆ, welcome to AJ Tech Kannada YouTube channel. ಸ್ನೇಹಿತರೆ, ಇವತ್ತಿನ ವಿಷಯ ಬಂದು ಕಾವೇರಿ ಆನ್ಲೈನ್ ಸರ್ವಿಸ್ನಲ್ಲಿ EC apply ಮಾಡಬೇಕು ಅಂದರೆ ನೀವು ಲಾಗಿನ್ ಮಾಡ್ಕೋಬೇಕಾಗತ್ತೆ. ಲಾಗಿನ್ ಮಾಡ್ಕೊಳ್ಳೋಕ್ಕಿಂತ ಮೊದಲು ನೀವು ರಿಜಿಸ್ಟರ್ ಮಾಡ್ಕೋಬೇಕು. ಆ ರಿಜಿಸ್ಟರ್ನ ಯಾವ ರೀತಿ ಮಾಡ್ಕೊಳ್ಳೋದಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೀವು ರಿಜಿಸ್ಟರ್ ಮಾಡ್ಕೊಂಡಾದ್ಮೇಲೆ ನೀವು ಮನೆಯಲ್ಲೇ ಕೂತು ನೀವು ಫೋನ್ ಮುಖಾಂತರ ಬೇಕಾದರೂ ECಗೆ ಈಸಿಯಾಗಿ ಅಪ್ಲೈ ಮಾಡ್ಬೋದು. ಏನೇನು ಪ್ರೊಸೀಜರ್ ಇದೆ ಅದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣ ತೋರಿಸ್ಕೊಡ್ತೀನಿ. ನೀವು ಫಸ್ಟ್ ಟೈಮ್ ಏನಾದರೂ ನಮ್ಮ ಚಾನಲ್ನ ವೀಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇದೇ ತರಹದ ಇನ್ಫಾರ್ಮೇಟಿವ್ ವೀಡಿಯೋಗಳು ಮಾಡ್ತಾ ಇರ್ತೀನಿ. ಸ್ನೇಹಿತರೆ, ಮೊದಲಿಗೆ ನೀವು ಗೂಗಲ್ ಕ್ರೋಮ್ನ ಸರ್ಚ್ ಬಾರ್ಗೆ ಬಂದು ಅಲ್ಲಿ ಕಾವೇರಿ ಆನ್ಲೈನ್ ಅಂತ ಟೈಪ್ ಮಾಡಬೇಕು. ಟೈಪ್ ಮಾಡಿದ್ಮೇಲೆ ಇಲ್ಲಿ ನೋಡಿ, ಕಾವೇರಿ ಆನ್ಲೈನ್ ಅಂತ ಕಾಣ್ತಾ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ಕಾವೇರಿ ಆನ್ಲೈನ್ ಸರ್ವಿಸ್ ಅಂತ ಫಸ್ಟ್ ಆಪ್ಷನ್ನೇ ಕಾಣುತ್ತೆ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಈ ಥರ ಪೇಜು ಓಪನ್ ಆಗುತ್ತೆ. ಇಲ್ಲಿ ನೀವು ಇಲ್ಲಿ ಮೇಲ್ಗಡೆ ಎರಡು ಆಪ್ಷನ್ ಕಾಣ್ತಾ ಇದೆ, ರಿಜಿಸ್ಟರ್ ಮತ್ತು ಲಾಗಿನ್ ಅಂತ. ನೀವು ಫಸ್ಟ್ ಟೈಮು ಕಾವೇರಿ ಆನ್ಲೈನ್ ಸರ್ವಿಸ್ಗೆ ವಿಸಿಟ್ ಮಾಡ್ತಿರೋದ್ರಿಂದ ರಿಜಿಸ್ಟರ್ ಮಾಡ್ಕೋಬೇಕು. ರಿಜಿಸ್ಟರ್ ಮಾಡಿಕೊಂಡು ನಂತರ ನಿಮ್ಮದು user name and password create ಮಾಡಿಕೊಂಡು ಆನಂತರ ಲಾಗಿನ್ ಮಾಡ್ಕೋಬೇಕಾಗುತ್ತೆ. ಫಸ್ಟು ನೀವು ರಿಜಿಸ್ಟರ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂದರೆ, ರಿಜಿಸ್ಟರ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದ್ಮೇಲೆ ಈ ಥರ ಪಾಪಪ್ ಶೋ ಆಗುತ್ತೆ, ಕ್ರಿಯೇಟಿವ್ ಅಕೌಂಟ್ ಅಂತ. ಇಲ್ಲಿ ಮೊದಲು ನಿಮ್ಮದು ನೇಮ್ನ ಹಾಕಬೇಕು. ಇಲ್ಲಿ ನಿಮ್ಮ ನೇಮ್ನ ಫಿಲ್ ಮಾಡಿ. ನಂತರ ಮಿಡಲ್ ನೇಮ್ ಇದ್ದರೆ, ಇನ್ಸಿಲ್ ಏನಾರು ಇದ್ದರೆ ಇಲ್ಲಿಗೆ ಹಾಕೋಬೋದು, ಇಲ್ಲ ಅಂದರೆ ಜೆಂಡರ್ನ ಚೂಸ್ ಮಾಡ್ಕೊಳ್ಳಿ. ನಂತರ ಇಲ್ಲಿಗೆ ನಿಮ್ಮ ಇಮೇಲ್ ಐಡಿನ ಹಾಕೊಳ್ಳಿ, ಇಲ್ಲಿಗೆ ನಿಮ್ಮ ಫೋನ್ ನಂಬರ್ನ ಹಾಕೊಳ್ಳಿ. ಇಲ್ಲಿಗೆ ಸೆಕ್ಯೂರಿಟಿ ಟೈಪ್ ಅಂತ ಒಂದು ಆಪ್ಷನ್ ಇದೆ. ನೀವು ಏನಾದರೂ ಪಾಸ್ವರ್ಡ್ನ ಕಳ್ಕೊಂಡಿದ್ರೆ ಅದನ್ನು ರಿಕವರಿ ಮಾಡ್ಕೊಳ್ಳೋಕ್ಕೆ ಒಂದು ನಿಮ್ಗೆ ಈಸಿಯಾಗಿರೋ ಕ್ವಶನ್ನ ಚೂಸ್ ಮಾಡಿಕೊಂಡು ನೀವೇ ಆನ್ಸರ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗೆ ಕಾಣ್ತಿರೋ ಕ್ಯಾಪ್ಸನ್ನ ಫಿಲ್ ಮಾಡ್ಕೊಳ್ಳಿ. ಅದು ಕ್ಯಾಪಿಟಲ್ ಇದ್ರೆ ಕ್ಯಾಪಿಟಲ್, ಸ್ಮಾಲ್ ಲೆಟ್ರ್ ಇದ್ರೆ ಸ್ಮಾಲ್ ಲೆಟ್ರಲ್ಲೇ ಹಾಕಿ. ನಂತರ ರಿಜಿಸ್ಟರ್ ಅಂತ ಇದೆ, ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನಿಮ್ಮ ಯೂಸರ್ ನೇಮ್ ಆ್ಯಂಡ್ ಪಾಸ್ವರ್ಡು ನಿಮ್ಮ ಇಮೇಲ್ಗೆ ಸೆಂಡ್ ಆಗಿರುತ್ತೆ. ಅಲ್ಲಿ ನೀವು ಅದನ್ನು ಕಲೆಕ್ಟ್ ಮಾಡ್ಕೋಬೇಕು. ನಿಮ್ಮ ಜಿಮೇಲ್ಗೆ ಬಂದಿರತಕ್ಕಂಥ ಯೂಸರ್ ನೇಮ್ ಪಾಸ್ವರ್ಡ್ನ ಕಾಪಿ ಮಾಡ್ಕೊಳ್ಳಿ. ನಂತರ ಇಲ್ಲಿ ಲಾಗಿನ್ ಅಂತ ಕಾಣ್ತಾ ಇದೆಯಲ್ಲ, ಆ ಬಟನ್ ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ಪೇಜಿಂಗ್ ಓಪನ್ ಆಗುತ್ತೆ. ಇಲ್ಲಿ ನೀವು ಯೂಸರ್ ನೇಮ್ನ ನಿಮ್ಮದು ಜಿಮೇಲ್ ಐಡಿನೇ ಆಗಿರುತ್ತೆ. ನಂತರ ಆ ಪಾಸ್ವರ್ಡು ನಿಮ್ಮ ಜಿಮೇಲ್ ಐಡಿಗೆ ಬಂದಿರತಕ್ಕಂಥ ಪಾಸ್ವರ್ಡ್ನ ಇಲ್ಲಿ ಹಾಕಬೇಕು. ನಂತರ ಇಲ್ಲಿ ಕೆಳಗೆ ಕಾಣ್ತಿರೋ ಕ್ಯಾಪ್ಚನ್ನ ಫಿಲ್ ಮಾಡಬೇಕಾಗತ್ತೆ. ಹಾಕಿ ಕೆಳಗಡೆ ಲಾಗಿನ್ ಅಂತ ಕೊಟ್ಟರೆ ನೀವು ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಮಾಡಬೇಕಾದ ಕೊಟ್ಟಿರ್ತೀರಲ್ಲ ಫೋನ್ ನಂಬರು, ಅದಕ್ಕೊಂದು OTP ಬರುತ್ತೆ, 4 ಡಿಜಿಟು, ಅದನ್ನು ಅಲ್ಲಿ ಫಿಲ್ ಮಾಡಬೇಕಾಗತ್ತೆ. ಮತ್ತೆ ಲಾಗಿನ್ ಅಂತ ಕೊಡಿ. ಕೊಟ್ಟ ನಂತರ ನೋಡಿ, ಸಕ್ಸಸ್ಫುಲ್ಲಾಗಿ ಲಾಗಿನ್ ಆಗ್ತದೆ ನಿಮ್ಮದು.
ಇಲ್ಲಿ ನೀವು ಫಸ್ಟ್ ಟೈಮು ಇಲ್ಲಿ ನೋಡಿ, ಇಲ್ಲಿ ಡಾಕ್ಯುಮೆಂಟ್ ರಿಜಿಸ್ಟ್ರೇಷನ್ ಬೇಕಾದ್ರೂ ಮಾಡ್ಬೋದು, ಮ್ಯಾರೇಜ್ ರಿಜಿಸ್ಟ್ರೇಷನ್ ಬೇಕಾದ್ರೂ ಮಾಡ್ಬೋದು. ನೀವು ECಗೆ ಅಪ್ಲೈ ಮಾಡಬೇಕು ಅಂದರೆ ಇಲ್ಲಿ ಸ್ಟಾರ್ಟ್ ನ್ಯೂ ಅಪ್ಲಿಕೇಶನ್ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಗೆ ಇಷ್ಟು ಆಪ್ಷನ್ಗಳು ಓಪನ್ ಆಗುತ್ತೆ. ನೀವೇನಾದರೂ ಸರ್ಟಿಫೈಡ್ ಕಾಪಿ ಅಂದರೆ ನಿಮ್ಮದು ಒರಿಜಿನಲ್ ಡಾಕ್ಯುಮೆಂಟ್ ಏನಾದ್ರು ಕಳೆದೋಗಿದ್ರೆ ಅದನ್ನು ಕಾಪಿನ ಇಲ್ಲಿ ತೊಗೋಬೋದು. CC ಅಂದರೆ ಸರ್ಟಿಫೈಡ್ ಕಾಪಿ, ಮತ್ತು ಇದು ಎನ್ಕಂಬ್ರೆನ್ಸಿ ಸರ್ಟಿಫಿಕೇಟು, ಇದನ್ನೇ ECಗೆ ಅಪ್ಲೈ ಮಾಡೋದು. ನೀವೇನಾದ್ರು ರಿಜಿಸ್ಟ್ರೇಷನ್ ಮಾಡ್ತಿದ್ರೆ ಡಾಕ್ಯುಮೆಂಟ್ ರಿಜಿಸ್ಟ್ರೇಷನ್ ಇಲ್ಲಿ ಮಾಡ್ಬೋದು, ಮತ್ತು ಮ್ಯಾರೇಜ್ ರಿಜಿಸ್ಟ್ರೇಷನ್ ಇಲ್ಲಿ ಮಾಡ್ಬೋದು. ನಾನೀಗ ECಗೆ ಅಪ್ಲೈ ಮಾಡ್ತಿರೋದ್ರಿಂದ EC online ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ಪೇಜ್ ಈ ಥರ ಓಪನ್ ಆಗುತ್ತೆ. ಎನ್ಕಂಬ್ರೆನ್ಸಿ ಸರ್ಟಿಫಿಕೇಟ್ ಅಂತ ಇದನ್ನು ಓದ್ಕೊಂಡು ನೀವು ಕಂಟಿನ್ಯೂ ಅಂತ ಕಾಣ್ತಿದೆ, ಅದನ್ನು ಕ್ಲಿಕ್ ಮಾಡಿ. ನಂತರ ಇಲ್ಲಿ ಈ ಥರ ಆಪ್ಷನ್ ಬರುತ್ತೆ, select to continue for EC search ಅಂತ. ಅಲ್ಲಿ ಆಫ್ಟರ್ 1/1/2004, ಬಿಫೋರ್ 1/1/2004 ಅಂತ ಎರಡು ಆಪ್ಷನ್ ಬರುತ್ತೆ. ಇಲ್ಲಿ ನೀವು 20 ವರ್ಷಗಳಿಂದ ಒಳಗಡೆ ECಗೆ ಅಪ್ಲೈ ಮಾಡ್ತೀನಿ ಅಂದರೆ ಆಫ್ಟರ್ ಅಂದರೆ 1/1/2004 ಹಾಕಿ. ನಂತರ 20 ವರ್ಷಕ್ಕಿಂತ ಹೆಚ್ಚಾಗಿ ನೀವು ಅಪ್ಲೈ ಮಾಡ್ತಾಯಿದ್ರೆ ಬಿಫೋರ್ ಅಂತ ಹಾಕಿ ಪ್ರೊಸೀಡ್ ಅಂತ ಮಾಡಬೇಕು. ಪ್ರೊಸೀಡ್ ಅಂತ ಮಾಡಿದ್ಮೇಲೆ ನೆಕ್ಸ್ಟ್ ಪೇಜ್ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೀವು search by property number, search by party name, ಈ ಎರಡು ಥರದಲ್ಲಿ ನೀವು ECನ ಸರ್ಚ್ ಮಾಡ್ಬೋದು. ನಾನು ಪ್ರಾಪರ್ಟಿ ನಂಬರ್ನ ಸೆಲೆಕ್ಟ್ ಮಾಡ್ಕೋತೀನಿ. ನಂತರ ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೊಳ್ಳಿ ಇಲ್ಲಿ. ನಂತರ ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಹೋಬಳಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ವಿಲೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಕೆಳಗಡೆ ಬಂದರೆ ಪ್ರಾಪರ್ಟಿ ಟೈಪ್ ಏನಿದೆ ಅಂತ ಕೇಳುತ್ತೆ. ಅಗ್ರಿಕಲ್ಚರ ಇಲ್ಲ ನಾನ್ ಅಗ್ರಿಕಲ್ಚರ, ಮತ್ತು ಯೂಸ್ ಎಕ್ಸ್ಪೆರಿಮೆಂಟಲ್ ಮ್ಯಾಪ್ ಫೀಚರ್ ಅಂತ, ಇದು ಹೊಸ ಫೀಚರ್ ಇದು. ನೀವು ಇದನ್ನು ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ಮ್ಯಾಪ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಪ್ರಾಪರ್ಟಿನ ಸರ್ಚ್ ಮಾಡಿಕೊಂಡು ಅಲ್ಲಿ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ಆ ಡಾಟಾ ಫೆಚ್ ಆಗುತ್ತೆ ಆಟೋಮೆಟಿಕ್ಕಾಗಿ. ನೋಡಿ, ಈ ಥರ ಜೂಮ್ ಇನ್ ಜೂಮ್ ಔಟ್ ಮಾಡ್ಕೋಬೋದು. ಇದ್ರ ಮುಖಾಂತರ ಬೇಕಾದ್ರೂ ಸರ್ಚ್ ಮಾಡ್ಕೋಬೋದು. ಇದು ಓನ್ಲಿ ಅಗ್ರಿಕಲ್ಚರ್ ಪರ್ಪಸ್ ಮಾತ್ರ, ಸರ್ವೆ ನಂಬರ್ ಹುಡ್ಕೋಕ್ಕೆ. ನಾನ್ ಅಗ್ರಿಕಲ್ಚರ್ ಅಂದರೆ ನಿಮ್ಮದು ಮನೆ ಮತ್ತು ನಿವೇಶನಗಳು, ಈ ಸತ್ತು ಈ ಥರ ಬರುತ್ತೆ. ನಾನು ಅಗ್ರಿಕಲ್ಚರ್ ಆಗಿರೋದ್ರಿಂದ ಅಗ್ರಿಕಲ್ಚರ್ ಅಂತ ಕ್ಲಿಕ್ ಮಾಡ್ಕೋತೀನಿ. ನಂತರ ಇಲ್ಲಿ ಕೆಳಗಡೆ ಬಂದರೆ enter one and more details feature improve your search ಅಂತ, ಅಂದರೆ ನೀವು ಒಂದು ಸರ್ವೆ ನಂಬರು ಮತ್ತು ಅದಕ್ಕಿಂತ ಹೆಚ್ಚು ಸರ್ವೆ ನಂಬರ್ನ ಹಾಕಿ ಸರ್ಚ್ ಮಾಡ್ಬೋದು. ಈಗ ಸಪೋಸು 52 ಒಂದು ಸರ್ವೆ ನಂಬರ್ ಹಾಕ್ತೀನಿ. ನೆಕ್ಸ್ಟು 1 ಹಾಕಿ ಆ್ಯಡ್ ಮೋರ್ ಅಂತ ಕಾಣ್ತಿದೆ, ಅದನ್ನು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದ್ಮೇಲೆ ಮತ್ತೆ ಇನ್ನೊಂದನ್ನು ಹಾಕ್ಬೋದು.
ಅಕಸ್ಮಾತು ನಿಮ್ಗೆ ಏನಾದ್ರು ಬೇಡ ಅಂದರೆ ಈ ಕಡೆ ಪಕ್ಕದಲ್ಲಿ ರಿಮೂವ್ ಅಂತ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಅದು ಅಲ್ಲಿಂದ ಹೋಗುತ್ತೆ, ರಿಮೂವ್ ಆಗುತ್ತೆ. ನಂತರ ಇಲ್ಲಿ ಬೌಂಡ್ರಿ ಡೀಟೇಲ್ಸ್ ಕೇಳುತ್ತೆ, ಈಸ್ಟ್ ವೆಸ್ಟು ನಾರ್ತು ಸೌತ್ ಅಂತ. ಅಂದರೆ ನಿಮ್ಮ ಜಮೀನಿನ ಅಕ್ಕಪಕ್ಕದ ಚೆಕ್ ಬಂದಿ ಹಾಕಬೇಕು ಇಲ್ಲಿ ಯಾರ್ಯಾರಿದ್ದಾರೆ ಅಂತ, ಉತ್ತರಕ್ಕೆ, ಪಶ್ಚಿಮಕ್ಕೆ, ಪೂರ್ವಕ್ಕೆ, ದಕ್ಷಿಣಕ್ಕೆ ಯಾರ್ಯಾರಿದ್ದಾರೆ ಅಂತ ಇಲ್ಲಿ ಫಿಲ್ ಮಾಡ್ಕೊಳ್ಳಿ. ಫಿಲ್ ಮಾಡ್ಕೊಂಡ ನಂತರ ಪ್ರಾಪರ್ಟಿ ಡಿಸ್ಕ್ರಿಪ್ಷನ್ ಅಂತ ಬರುತ್ತೆ. ಇಲ್ಲಿ ನೀವು ಬಂದು ಆ ಪಾರ್ಟಿದು ನೇಮ್ ಹಾಕಿ, ಯಾರ್ದು EC search ಮಾಡ್ತಾಯಿದ್ದೀರಿ ಅವ್ರ ನೇಮ್ ಹಾಕಿ. ನಂತರ ಇಲ್ಲಿ ಕೆಳಗಡೆ ಬಂದರೆ ಯೂನಿಟ್ ಆಫ್ ಮೆಜರ್ಮೆಂಟ್ ಅಂತ ಕೇಳುತ್ತೆ. ಇಲ್ಲಿ ನೀವು ಎಕ್ರೆಲ್ ಸೆಲೆಕ್ಟ್ ಮಾಡ್ಕೋತೀರಾ, ಕ್ವಿಂಟಲ್ ಸೆಲೆಕ್ಟ್ ಮಾಡ್ಕೋತೀರಾ, ಸೆಂಟಲ್ ಸೆಲೆಕ್ಟ್ ಮಾಡ್ಕೋತೀರಾ, ಇಲ್ಲ ಹೆಕ್ಟರಲ್ಲಿ ಸೆಲೆಕ್ಟ್ ಮಾಡ್ಕೋತೀರಾ ಅಂತ. ಹೆಕ್ಟರ್ ಅಂತಂದರೆ 2.47 ಅಂದರೆ 2.5 ಎಕರೆಗೆ ಒಂದು ಹೆಕ್ಟರ್ ಬರುತ್ತೆ. ನೀವು ಸಾಧ್ಯವಾದಷ್ಟು ನೀವು ಎಕ್ರೆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಕ್ರೆಲ್ ಸೆಲೆಕ್ಟ್ ಮಾಡಿಕೊಂಡು ಅದು ಎಷ್ಟು ಎಕರೆ ಇದೆ ಅಂತ ಹಾಕಿ, 2 ಎಕರೆ 10 ಕುಂಟೆ 5 ಸೆಂಟು ಹಾಕಿ. ಇಲ್ಲಿ ಈ ಪೀರಿಯಡ್ ಆಫ್ EC search ಅಂದರೆ ನಿಮಗೆ ಯಾವ ಅವಧಿಯಿಂದ ಬೇಕು EC ಅಂತ ಕೇಳುತ್ತೆ. ಇಲ್ಲಿ ಫ್ರಮ್ ಡೇಟು ಟು ಡೇಟ್ ಅಂತ ಎರಡು ಆಪ್ಷನ್ ಇರುತ್ತೆ. ಇಲ್ಲಿ ನೀವು ಫ್ರಮ್ ಡೇಟ್ ಅಂದರೆ ಎಲ್ಲಿಂದ ಬೇಕು ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಈಗ ನಾನು ಸಪೋಸು ಒಂದು 15 ವರ್ಷದ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. 15 ವರ್ಷದ ಬೇಕು ಅಂದಾಗ ನೀವು 2009 ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಏಪ್ರಿಲ್ 1ರಿಂದ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದು ಫೈನಾನ್ಷಿಯಲ್ ಇಯರ್ ಆಗಿರೋದ್ರಿಂದ 41 ಹಾಕಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಟು ಡೇಟ್ ಬಂದು ಸ್ಟಿಲ್ ಡೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಟೋಮೆಟಿಕ್ಕಾಗಿ ಇಲ್ಲಿ ಇವತ್ತಿನ ಡೇಟ್ ತೋರಿಸುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಸರ್ಚ್ ಅಂತ ಕಾಣ್ತಾ ಇದೆ, ಇದನ್ನು ಕ್ಲಿಕ್ ಮಾಡಿ. ನೋಡಿ, ಸಕ್ಸಸ್ಫುಲ್ಲಾಗಿ ನಿಮ್ಮ EC search ಆಯಿತು. ನಂತರ ಇಲ್ಲಿ ಲೆಫ್ಟ್ ಸೈಡಲ್ಲಿ 3 ಟಿಕ್ ಬಾಕ್ಸ್ ಇದೆ. ಇದರಲ್ಲಿ ಕೆಳಗಡೆನೇ 2 ಟಿಕ್ ಬಾಕ್ಸ್ಗಳನ್ನ ನೀವು ಡಿಜಿಟಲ್ ಕಾಪಿ ನಮ್ಗೆ ಬೇಕು ಅಂತ ಅದನ್ನು ಟಿಕ್ ಬಾಕ್ಸ್ನ ಕ್ಲಿಕ್ ಮಾಡಿ ಪ್ರೊಸೀಡ್ ಅಂತ ಕೊಡ್ಬೇಕು ನೀವು. ಕೊಟ್ಟ ನಂತರ ನೆಕ್ಸ್ಟ್ ಪೇಜ್ ಈ ಥರ ಓಪನ್ ಆಗುತ್ತೆ. ನೀವು ಫಿಲ್ ಮಾಡಿರೋದೆಲ್ಲ ಕರೆಕ್ಟಾಗಿದೆ ಒಂದ್ಸರಿ ನೋಡ್ಕೊಳ್ಳಿ. ನಂತರ ಇಲ್ಲಿ ಕೆಳಗಡೆಗೆ ಬಂತು ಅಂದರೆ ನೀವು ಪೇ ಮಾಡಬೇಕಾಗುತ್ತೆ. ಅಮೌಂಟ್ ಬಂದು 190 ರೂಪಾಯಿ ಇದು. ಅಂದರೆ 15 ಇಯರ್ಸ್ಗೆ 190 ರೂಪಾಯಿ ಪೇ ಮಾಡಬೇಕು ECಗೆ. ಇಲ್ಲಿ ಮೇಕ್ ಪೇಮೆಂಟ್ ಅಂತ ಕಾಣ್ತಿದೆ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಪೇಮೆಂಟ್ ಇನ್ಸ್ಟ್ರಕ್ಷನ್ ಬರುತ್ತೆ, ಅದನ್ನು ನೀವು ಕಂಟಿನ್ಯೂ ಅಂತ ಕೊಡಿ. ಕಂಟಿನ್ಯೂ ಅಂತ ಕೊಟ್ಟ ನಂತರ ಇಲ್ಲಿ ಪೇಮೆಂಟ್ ವಿಧಾನ ಕೇಳುತ್ತೆ. ನಾನು ನೆಟ್ ಬ್ಯಾಂಕಿಂಗ್ ಸೆಲೆಕ್ಟ್ ಮಾಡ್ಕೋತೀನಿ. ಇದು ಈಸಿ ಮೆಥಡ್, ಇದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ 3 ಆಪ್ಷನ್ ಬರುತ್ತೆ. ಅಲ್ಲಿ SBI ePay ಅಂತ ಇರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಅಲ್ಲಿ ಕಾಣ್ತಿರೋ ಕ್ಯಾಪ್ಷನ್ ಫಿಲ್ ಮಾಡಿ. ನಂತರ ಈ ರೈಟ್ ಸೈಡಲ್ಲಿ ಕಾಣ್ತಿರ್ತಕ್ಕಂಥ 2 ಟಿಕ್ ಬಾಕ್ಸ್ನ ಕ್ಲಿಕ್ ಮಾಡ್ಕೊಂಡು ನೀವು ಕಂಡೀಷನಲ್ಲಿ ಅಕ್ಸೆಪ್ಟ್ ಮಾಡಿಕೊಂಡು ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಿ. ನಂತರ ಈ ಥರ ಪೇಮೆಂಟ್ ಗೇಟ್ವೇ ಕನೆಕ್ಟ್ ಆಗುತ್ತೆ, ಪೇಜ್ ಓಪನ್ ಆಗ್ತು. ಇಲ್ಲಿ ನೀವು 3 ರೀತಿ ಅಮೌಂಟ್ ಪೇ ಮಾಡ್ಬೋದು: debit card, credit card, internet banking, UPI. UPI select ಮಾಡ್ಕೊಳ್ಳಿ, ಈಸಿ ಇರುತ್ತೆ. ಅದರೊಳಗೆ 2 ಆಪ್ಷನ್ ಇದೆ. UPI ID ಮುಖಾಂತರ ಸೆಲೆಕ್ಟ್ ಮಾಡ್ಕೊಂಡು ಹಾಕ್ಬೋದು ಮತ್ತು QR code ಮುಖಾಂತರ ಹಾಕ್ಬೋದು. QR ಕೋಡ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಪೇ now ಅಂತ ಕ್ಲಿಕ್ ಮಾಡಿದ್ರೆ ಒಂದು ಬಾರ್ ಕೋಡ್ ಶೋ ಆಗುತ್ತೆ ನಿಮಗೆ. ಈ ಬಾರ್ ಕೋಡ್ನ ನಿಮ್ಮ ಫೋನ್ಪೇ, ಗೂಗಲ್ ಪೇ ಮುಖಾಂತರ ಸ್ಕ್ಯಾನ್ ಮಾಡಿದ್ರೆ ಆ ಪೇಮೆಂಟ್ ಆದ ನಂತರ ಆಟೋಮೆಟಿಕ್ಕಾಗಿ ನಿಮ್ಮ ಪೇಜ್ಗೆ ರೀಡೈರೆಕ್ಟ್ ಆಗುತ್ತೆ.
ಫೋನ್ ಮುಖಾಂತರ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ಲೈವಾಗಿ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ಕಾಣ್ತಾ ಇರೋ ಬಾರ್ಕೋಡ್ನ ನೀವು ನಿಮ್ಮ ಫೋನ್ನ ಓಪನ್ ಮಾಡಿಕೊಂಡು ಅಲ್ಲಿ ಫೋನ್ಪೇನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ನೀವು ಫೋನ್ಪೇನ ಮೇಲ್ಗಡೆ ಬಾರ್ಕೋಡ್ ಸಿಂಬಲ್ ಕಾಣುತ್ತೆ, ಅದನ್ನು ಓಪನ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಕಾಣ್ತಾ ಇರೋ ಬಾರ್ಕೋಡ್ಗೆ ಸ್ಕ್ಯಾನ್ ಮಾಡಿದ್ರೆ ಪೇಮೆಂಟ್ ಎಷ್ಟು ಅಂತ ಆಟೋಮೆಟಿಕ್ಕಾಗಿ ಅದೇ ತಗೊಳುತ್ತೆ. ನೀವು ನಿಮ್ಮ UPI pin ಹಾಕಿ ಪೇಮೆಂಟನ್ನು ಮಾಡಿ. ಪೇಮೆಂಟು ಸಕ್ಸಸ್ಫುಲ್ ಆದ ನಂತರ ಈ ಥರ ಗ್ರೀನಲ್ಲಿ ರೈಟ್ ಮಾರ್ಕ್ ಬರುತ್ತೆ. ನೀವು ಮಾಡಿರೋ ಪೇಮೆಂಟು ಸಕ್ಸಸ್ಫುಲ್ಲಾಗಿ ಆಗಿದೆ ಅಂತ ಅರ್ಥ. ನೋಡಿ, ಆಟೋಮೆಟಿಕ್ಕಾಗಿ ಪೇಜು ರೀಡೈರೆಕ್ಟ್ ಆಗುತ್ತೆ. ನೋಡಿ, ರೀಡೈರೆಕ್ಟ್ ಆಗಿ ನಿಮಗೆ ರೆಸಿಪ್ಟ್ ಕೂಡ ಜನ್ರೇಟ್ ಆಗುತ್ತೆ. ನೀವು ಇದನ್ನು ಪ್ರಿಂಟ್ ತೆಗ್ದು ಬೇಕಾದ್ರೆ ಇಟ್ಕೋಬೋದು. ನಾನು ಈ ಪ್ರಿಂಟ್ ಇಟ್ಕೋತಾ ಇದ್ದೀನಿ, ಸೇವ್ ಮಾಡಿಕೊಂಡೆ. ನಂತರ ಇಲ್ಲಿ ರಿಟರ್ನ್ ಟು ಅಪ್ಲಿಕೇಶನ್ ಅಂತಿದೆ, ಅದನ್ನು ಕ್ಲಿಕ್ ಮಾಡಿ. ನಂತರ ಇದು ಕಾವೇರಿ ಆನ್ಲೈನ್ನ ಹೋಮ್ ಪೇಜ್ಗೆ ಹೋಗ್ತು. ಅಲ್ಲಿ ಇ ಸಿಗ್ನೇಚರ್ ಮಾಡಬೇಕಾಗತ್ತೆ. ನೀವು ಈ ಸಿಗ್ನೇಚರ್ನ ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗುತ್ತೆ. ಅಲ್ಲಿ ನೀವು ಕೆಳಗಡೆ ಬರಬೇಕು. ಕೆಳಗಡೆ ಬಂದು ಇಲ್ಲಿ ಸೆಂಡ್ ಇ ಸಿಗ್ನೇಚರ್ ಅಂತ ಕಾಣ್ತಾ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ಪೇಜ್ ಈ ಥರ ಓಪನ್ ಆಗ್ತು. ಇಲ್ಲಿ ನೀವು ನಿಮ್ಮ ಆಧಾರ್ ನಂಬರ್ನ ಹಾಕಬೇಕು. ಆಧಾರ್ ನಂಬರ್ನ ಹಾಕಿ OTPನ ಕ್ಲಿಕ್ ಮಾಡಬೇಕು. ನೋಡಿ, ಈಗ OTP ಬಂತು. ಆ OTPನ ಅಲ್ಲಿ ಹಾಕಿ ಸಬ್ಮಿಟ್ ಅಂತ ಕೊಡಬೇಕು. ಇದು ಯಾರ್ದು ಲಾಗಿನ್ ಇರುತ್ತೋ ಅವ್ರನ್ನೇ ಆಧಾರ್ ನಂಬರ್ನ ಹಾಕಬೇಕಾಗತ್ತೆ. ಸೈನ್ ಇನ್ ಆದಮೇಲೆ ಆಟೋಮೆಟಿಕ್ಕಾಗಿ ರೀಡೈರೆಕ್ಟ್ ಆಗುತ್ತೆ. ನೋಡಿ, ಇಲ್ಲಿ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ಕೆಳಗಡೆ ನಿಮ್ಮದು ಸೈನ್ ಇನ್ ಆಗಿರೋ ಫಾರ್ಮು ಶೋ ಆಗುತ್ತೆ. ನೀವು ಕೆಳಗಡೆ ಬಂದು ಕೆಳಗಡೆ ಇಲ್ಲಿ ಸಬ್ಮಿಟ್ ಅಂತ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಸಕ್ಸಸ್ಫುಲ್ಲಾಗಿ ಸಬ್ಮಿಟ್ ಆಗಿದೆ. ನಿಮಗೆ ಸಕಲ ನಂಬರು ಕೂಡ ಜನ್ರೇಟ್ ಆಗಿದೆ. ನಂತರ ನೋಡಿ, ಇಲ್ಲಿ ಮೇಲ್ಗಡೆ ವೇವ್ ಫಾರಮ್ 22 ಅಂತ ಕಾಣ್ತಿದೆಯಲ್ಲ, ಇದು ನೀವು ಹಾಕಿರೋ EC ಇದು. ಇವು ಈ ಕಡೆ ಸೈಡಲ್ಲಿ ಕಾಣ್ತಾ ಇದೆಯಲ್ಲ ಡೌನ್ಲೋಡ್ ಸಿಗ್ನೇಚರ್ಡ್ EC ಅಂತ, ಇದು ಆಲ್ರೆಡಿ ಓಕೆ ಆಗಿ ಅಲ್ಲಿಂದ ಬಂದಿರತಕ್ಕಂಥ ಕಾಪಿಗಳು. ಇದನ್ನು ಡೌನ್ಲೋಡ್ ಮಾಡಿ ಕಸ್ಟಮರ್ಗೆ ಕೊಡ್ಬೋದು. ನಂತರ ಈ ರೈಟ್ ಸೈಡಲ್ಲಿ ನೋಡಿದ್ರೆ ಇದು ಅಪ್ಲಿಕೇಶನ್ ನಂಬರು, ನೀವು ಹಾಕಿರೋ ECಯ ಸರ್ಚ್ ನಂಬರ್ಗಳು ಇವು. ನಂತರ ಈ ಸೈಡಲ್ಲಿ ಬಂದರೆ ನಿಮಗೆ ಯಾವ ಡೇಟಲ್ಲಿ ಹಾಕಿದ್ದೀರಿ ಅದು ಕೂಡ ಶೋ ಆಗುತ್ತೆ. ಇದಾಗಿತ್ತು ಸ್ನೇಹಿತರೆ, ನಮ್ಮ ಈ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರಹ ಇನ್ಫಾರ್ಮೇಟಿವ್ ವೀಡಿಯೋಗಳ ಮಾಡ್ತಾಯಿರ್ತೀನಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.